ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ರೊಟ್ಟಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಮೆಂತ್ಯ ಪಲ್ಯ. ಮೆಂತ್ಯ ಪಲ್ಯ ಮಾಡುವುದು ಹೇಗೆಂದು ನೋಡೋಣ. ನಾನು ಇಲ್ಲಿ ತೊಗರಿ ಬೇಳೆಯನ್ನು ತೋರ್ದಾಲ್ ಅಂತ ಹೇಳ್ತೀವಲ್ಲ, ತೊಗರಿ ಬೇಳೆಯನ್ನು ಒಂದು ಲೋಟದಷ್ಟು ತಗೊಂಡು ಕುದಿಯಲು ಇಟ್ಟಿದ್ದೀನಿ. ನೀವು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಸ್ವಲ್ಪ ಬಾಯ್ಲ್ ಮಾಡಿ ಕೂಡ ಪಲ್ಯವನ್ನು ಮಾಡ್ಬೋದು. ನಾನೇನು ನೆನೆ ಇಟ್ಟಿಲ್ಲ ಇಲ್ಲಿ, ಹಾಗೆ ಡೈರೆಕ್ಟಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೆಂತೆಯನ್ನು 2 ಸೂಡಷ್ಟು ಕಟ್ ಮಾಡಿ, ಇದು ಸೋಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ. ನಂತರ ನಾನು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನಕಾಯಿಯನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಗ್ರೈಂಡ್ ಮಾಡಿ ಮಾಡಿಟ್ಕೊಂಡಿರುವಂತಹ ಪೇಸ್ಟನ್ನು 1 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿದ್ರಿ ನೀವು. ಇವಾಗ ಒಂದು ಟೊಮೆಟೊ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವಿಲ್ಲಿ ತೊಗರಿಬೇಳೆ ಬದಲಿಗೆ ಹೆಸರುಬೇಳೆನೂ ಕೂಡ ನಾವೇನು ಮಾಡ್ಬೋದು, ಉಪಯೋಗವನ್ನು ಮಾಡ್ಕೋಬೋದು. ಇಲ್ಲಿ ನಾನು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಂಡೆ. ಇವಾಗ ನಾನು ಹೇಳಿದ್ನಲ್ಲ, ತೊಳೆದು ನೀಟಾಗಿ ನಾನು ಕಟ್ ಮಾಡಿ ಈ ಒಂದು ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಮಳೆಗಾಲ ಹೆಚ್ಚಾಗಿ ಸೊಪ್ಪಲ್ಲಿ ಭಾಳ ಮಣ್ಣಿರುತ್ತೆ. ಸ್ವಲ್ಪ ಉಪ್ಪನ್ನು ಸ್ವಲ್ಪ ಅಥವಾ ವಿನಿಗರನ್ನು ಹಾಕಿಬಿಟ್ಟು ಒಂದು 5-10 ನಿಮಿಷ ಬಿಟ್ಬಿಟ್ಟು ಒಂದು 3ರಿಂದ 4 ಸರ್ತಿ ಸೊಪ್ಪನ್ನು ತೊಳೆದಿಟ್ಕೋಬೇಕು. ನೋಡಿ, ನಾನಿವಾಗ ಸೊಪ್ಪು ಹಾಕಿದಾಗ ಭಾಳ ಅನಿಸುತ್ತೆ ಒಗ್ಗರಣೆಯಲ್ಲಿ. ಸ್ವಲ್ಪ ಬಾಡಿದ ನಂತರ ಸ್ವಲ್ಪ ಸ್ವಲ್ಪ ಆಗಿಬಿಡುತ್ತೆ, ಯಾವುದೇ ಸೊಪ್ಪಾದ್ರೂ ಅಷ್ಟೇ. ನೋಡಿನೇ ಉಪ್ಪನ್ನು ನಾವು ಹಾಕ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಇವಾಗ ಎಲ್ಲ ಸ್ವಲ್ಪ ಸೊಪ್ಪು ಬಾಡಿದ ನಂತರ ಕುದಿಸಿಟ್ಕೊಂಡಂತಹ ಬೇಳೆಯನ್ನು ನಾವೇನು ಮಾಡಬೇಕಾಗತ್ತೆ, ಹಾಕ್ಕೋಬೇಕಾಗತ್ತೆ. ನೋಡಿ, ಬೇಳೆಯಲ್ಲಿರುವಂತಹ ನೀರನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಬೇಕಂದರೆ ಹಾಗೆ ಒಂದು ಕಟ್ಟಿನ ಸಾರು ಕೂಡ ಮಾಡ್ಕೋಬೋದು, ಅಥವಾ ನಾವು ಬೇರೆ ಸಾರು ಮಾಡ್ತೇವಲ್ಲ ಆ ಸಾರಲ್ಲಿ ಕೂಡ ಆ್ಯಡ್ ಮಾಡ್ಕೋಬೋದು ಆ ಕಟ್ಟನ್ನು. ನಾನೀಗ ಬೇಳೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀಟಾಗಿ ಆ ಸೊಪ್ಪು, ಆ ಬೇಳೆ ಎಲ್ಲ, ಆ ಉಪ್ಪು ಖಾರ ಎಲ್ಲ ಆ ಬೇಳೆಗೂ ಕೂಡ ಏನಾಗಬೇಕು, ನೀಟಾಗಿ ಬೇಯ್ಕೋಬೇಕು. ಬೆಂದರೆ ಅದು ಖಾರ ಗೀರ ಎಲ್ಲ ಅದಕ್ಕೆ ಸೇರಿಕೊಳ್ಳುತ್ತೆ. ನೋಡಿರಿ, ನಾನು ಆ ಒಂದೇನು ಕಟ್ಟನ್ನು ಬಸ್ತಿಟ್ಕೊಂಡಿದ್ನಲ್ಲ, ಆ ಕಟ್ಟನ್ನೇ ಸ್ವಲ್ಪ ನೀರು ಅದೇ ಆ್ಯಡ್ ಮಾಡಿದೆ ಅದಕ್ಕೆ. ನಾನು ಅಲ್ಲಿ ಹಾಕಿರೋ ಸಾಲ್ಟ್ ಕಡಿಮೆ ಆಗಿತ್ತು, ಅದೇ ಸೊಪ್ಪಿಗೆ ಹಾಕಿದ್ನಲ್ಲ, ಇವಾಗ ನೋಡಿಕೊಂಡು ಒಂಚೂರು ಹಾಕ್ತಾಯಿದ್ದೀನಿ ನೋಡಿ.
ನೀಟಾಗಿ ಕುದಿಯಲು ಸ್ವಲ್ಪ ಹೊತ್ತು ಬಿಡೋಣ. ನೋಡಿರಿ, ಇವಾಗ ಕುದ್ದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನೇನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಯಾವುದೇ ಮಸಾಲೆಯನ್ನು ಹಾಕೋದು ಅವಶ್ಯಕತೆ ಇಲ್ಲ. ಬಿಸಿ ಬಿಸಿ ರೊಟ್ಟೆಗೆ ಹೇಳಿ ಮಾಡಿಸಿದಂತಹ ಮೆಂತ್ಯ ಪಲ್ಯ ನೋಡಿ, ಬಹಳ ರುಚಿಯಾಗಿರುತ್ತೆ. ರೊಟ್ಟಿ ಚಪಾತಿ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್. ನಾನು ತೊಗೊಂಡಿರೋದು ಜವಾರಿ ಮೆಂತೆ. ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಪಲ್ಯ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.